ನಾನೊಂದು ಅರ್ಧ ಕೆಜಿ ಆಗುವಷ್ಟು Carrot ತಗೊಂಡಿದ್ದೇನೆ, ತೊಳೆದೆಲ್ಲ ಇಟ್ಟಿರೋದು. ಇದನ್ನು ಸಣ್ಣಕ್ಕೆ ಪೀಸ್ ಮಾಡಿಕೊಡ್ಬೇಕು. ಒಂದು ಅರ್ಧ ಕೆಜಿ ಆಗುವಷ್ಟು ಕೆಂಪು ಕಲ್ಲು ಸಕ್ಕರೆ ಇದೆ. ಇದು ಗೋಡಂಬಿ ಅಂದರೆ ಗೇರು ಬೀಜ, ಅದರದ್ದು ಪುಡಿ ತಗೊಂಡಿದ್ದೇನೆ. ಇದನ್ನು ತುಪ್ಪದಲ್ಲಿ ಫ್ರೈ ಮಾಡಿ ಗ್ರೈಂಡ್ ಮಾಡಲಿಕ್ಕಿದೆ. ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡೋದು. ಸ್ವಲ್ಪ ತುಪ್ಪ, ಅರ್ಧ ಲೀಟ್ರ್ ಆಗುವಷ್ಟು ಹಾಲು, ದ್ರಾಕ್ಷಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಏಲಕ್ಕಿ ಪೌಡ್ರು. ಇದು ಗೋಡಂಬಿ. ಕ್ಯಾರೆಟನ್ನೆಲ್ಲ ಸಣ್ಣಕ್ಕೆ ಪೀಸ್ ಮಾಡ್ಕೊಳ್ತಾ ಇದ್ದೇನೆ. Carrot ಎಲ್ಲ ಕಟ್ ಮಾಡಿ ಆಯಿತು. ಉರಿಸಿ ಒಂದು ಬಾಣಲೆ ಸ್ಟವ್ ಮೇಲೆ ಇಡ್ತಾ ಇದ್ದೇನೆ. ಅದಕ್ಕೊಂದು 2 ಸ್ಪೂನ್ ಆಗುವಷ್ಟು ತುಪ್ಪ ಹಾಕುವ. ಫಸ್ಟ್ ಈ ಗೋಡಂಬಿನ ಫ್ರೈ ಮಾಡಿ ತೆಗೆಯುವ. ಒಣ ದ್ರಾಕ್ಷಿ ಹಾಕ್ತಾ ಇದ್ದೇನೆ. ಗೋಡಂಬಿ ಜೊತೆಗೆ ಫ್ರೈ ಮಾಡುವ. ದ್ರಾಕ್ಷಿ ಫ್ರೈ ಆಗಿದೆ. ನಾನೊಂದು ತಟ್ಟೆಗೆ ತೆಗೆದಿಡ್ತಾ ಇದ್ದೇನೆ. ಗೋಡಂಬಿ ಪೌಡ್ರ್ ಇದೆ, ಅದನ್ನು ಸ್ವಲ್ಪ ಫ್ರೈ ಮಾಡುವ. ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಹಾಕ್ತಾ ಇದ್ದೇನೆ. ಸ್ವಲ್ಪ ಕಂದು ಬಣ್ಣ ಬಂದರೆ ಸಾಕು, ತೆಗಿಬೋದು. ಗೋಡಂಬಿ ಎಲ್ಲ ಫ್ರೈ ಆಗಿದೆ. ಅದೇ ಬಾಣಲೆಗೆ ಒಂದು ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೇನೆ. ಅಂದರೆ ಇದು Carrot fry ಮಾಡುವ ಅದರಲ್ಲಿ. ಒಂದು ಸ್ವಲ್ಪ ಹೊತ್ತು ಫ್ರೈ ಆಗಬೇಕದು, ಚೆಂದ ಬೇಯಬೇಕು. ಬೆಂದ ನಂತರ ಹಾಲು ಮಿಕ್ಸ್ ಮಾಡುವ ಅದಕ್ಕೆ. ಅಷ್ಟೊತ್ತಿಗೆ ಗೋಡಂಬಿನ ನುಣ್ಣಗೆ ರುಬ್ಬಿಕೊಳ್ಳುವ.
ರುಬ್ಬುವಾಗ ಸ್ವಲ್ಪ ಹಾಲು ಹಾಕ್ಬೋದು ಬೇಕಿದ್ರೆ, ಹಾಲು ಅಥವಾ ನೀರು ಹಾಕ್ಬೋದು. ಒಂದು 5 ನಿಮಿಷ ಬೇಯಬೇಕು. ಆಮೇಲೆ ಅದಕ್ಕೆ ಹಾಲು ಮಿಕ್ಸ್ ಮಾಡುವ. ಇವಾಗ Carrot ಎಲ್ಲ ಚೆಂದ ಬೆಂದಿದೆ. ಸ್ವಲ್ಪ ಹಾಲು ಹಾಕ್ತಾ ಇದ್ದೇನೆ. ಸ್ವಲ್ಪ ಕುದಿದ ನಂತರ ಕಲ್ಲು ಸಕ್ಕರೆ ಹಾಕುವ, ಅಂದರೆ ಕೆಂಪು ಕಲ್ಲು ಸಕ್ಕರೆ ನಾನು ಹಾಕ್ತಾ ಇದ್ದೇನೆ. ಕೆಂಪು ಕಲ್ಲು ಸಕ್ಕರೆ ಹಾಕ್ತಾ ಇದ್ದೇನೆ. ನೋಡ್ಕೊಂಡು ಹಾಕುವ, ಆಮೇಲೆ ಸಿಹಿ ಕಡಿಮೆ ಆಯಿತು ಅಂತ ಕಂಡ್ರೆ ತಿರ್ಗಾ ಸ್ವಲ್ಪ ಸೇರಿಸುವ. ಇವಾಗ ಇಷ್ಟು ಹಾಕ್ತಾ ಇದ್ದೇನೆ. ಗೋಡಂಬಿ ರುಬ್ಬಿರೋದನ್ನು ಇವಾಗಲೇ ಹಾಕ್ತಾ ಇದ್ದೇನೆ. ಸ್ವಲ್ಪ ಮಿಕ್ಸಿ ಜಾರಲ್ಲೆಲ್ಲ ಹಿಡ್ಕೊಂಡಿದೆ, ಅದನ್ನು ಸ್ವಲ್ಪ ಹಾಲು ಹಾಕಿ ಹೀಗೆ ಅದನ್ನು ಸ್ವಲ್ಪ ತೊಳೆದು ಹಾಕಿದರೆ ಆಯಿತು. ಸ್ವಲ್ಪ ಹಾಲು ಸೇರಿಸ್ತಾ ಇದ್ದೇನೆ, ಅಂದರೆ ತುಂಬ ದಪ್ಪ ಇದೆ ಇದು, ಅದಕ್ಕೆ ಬೇಕಾಗಿ. ಹಾಗೆ ಒಂದು ಚಿಟಿಕೆ ಉಪ್ಪು ಹಾಕ್ತಾ ಇದ್ದೇನೆ. ಗೋಡಂಬಿ ದ್ರಾಕ್ಷಿ ಹುರಿದಿಟ್ಟದಿದೆ, ಅದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಹಾಗೆ ಏಲಕ್ಕಿ ಪುಡಿ ಕೂಡ. ಒಂದೆರಡು ನಿಮಿಷದಲ್ಲಿ ತೆಗೆಯುವ ಇದನ್ನು. Carrot payasa ರೆಡಿಯಾಗಿದೆ. ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೇನೆ.
ಸೂಪರ್ ಆಗಿದೆ, ಒಳ್ಳೆ ಪರಿಮಳ ಕೂಡ ಇದೆ. ಇವಾಗ ಹೇಳಿದಂಥ ರೀತಿಯಲ್ಲಿ Carrot payasa ಮಾಡಿದರೆ ಸಖತ್ತು ಟೇಸ್ಟ್, ಅಡಿಪೊಳಿ ಅಂತ ಹೇಳ್ಬೋದು. ಹಾಗೆ ರುಬ್ಬುವಾಗ ಗೋಡಂಬಿ ಹಾಕೋದು. ಸಾಧಾರಣವಾಗಿ ಪಾಯಸಕ್ಕೆಲ್ಲ ಹೇಗೆ ಅಂದರೆ ತೆಂಗಿನಕಾಯಿ ಹಾಲು ಹಾಕುವಂಥದ್ದು. ನಾನು ಸ್ವಲ್ಪ ಗೋಡಂಬಿ ರುಬ್ಬಿ ಹಾಕಿದ್ದು, ಸಖತ್ತು ಟೇಸ್ಟ್. ಕೆಂಪು ಕಲ್ಲು ಸಕ್ಕರೆ ಆಗಬೇಕು ಅಂತಿಲ್ಲ, ಸಕ್ಕರೆ ಹಾಕಿ ಮಾಡ್ಬೋದು. ಒಳ್ಳೆ ಟೇಸ್ಟ್ ಆಗಿರೋ ಪಾಯಸ ಸಕ್ಕರೆ ಹಾಕಿ ಕೂಡ ಮಾಡ್ಬೋದು. ಹಾಗೆ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಇಂಥ ಪಾಯಸ. ಮುಂದೆ ಇನ್ನೊಂದು ಹೊಸ ವಿಡಿಯೋಲಿ ಕಾಣುವ. ನಮಸ್ಕಾರ.